ನಮಸ್ಕಾರ ಪ್ರಿಯ ವೀಕ್ಷಕರೇ. ಪ್ರಣವನಾದನ ನಾವು ಕೇಳಿಲ್ಲ, ಪ್ರಣವನಾದ ನಮಗೆ ಗೊತ್ತಿಲ್ಲ, ನಿಜವಾದ ಪ್ರಣವನಾದ ಹೇಗಿದೆ ಅನ್ನೋದು ನಮಗೆ ತಿಳಿಸ್ತಾ ಇಲ್ಲ. ಪ್ರಣವನಾದ ನಾವು ಕೇಳಬೇಕು. ತಾನೇ ತಾನಾಗಿ ಮೊಳಗ್ತಾ ಇರುವಂತಹ ಬ್ರಹ್ಮಾಂಡದ ಪ್ರಣವನಾದವನ್ನು ಕೇಳಬೇಕು. ಅಥವಾ ಪಿಂಡಾಂಡ ನಮ್ಮ ದೇಹದೊಳಗಡೆ ತಾನೇ ತಾನಾಗಿ ಮೊಳಗ್ತಾ ಇರುವಂತಹ ಪ್ರಣವನಾದವನ್ನು ಕೇಳಬೇಕು. ಇದು ಹೇಗೆ, ಇದು ಯಾವ ರೀತಿಯಾಗಿ ಕೇಳಿದ್ರೆ ಅದನ್ನು ನಾವು ಕೇಳೋಕ್ಕೆ ಸಾಧ್ಯ ಎಂಬುದಾಗಿ ತಿಳ್ಕೊಳ್ಳೋದಾದರೆ ಮುಖ್ಯವಾಗಿ ಮೂರು ಮಾರ್ಗಗಳಿದೆ. ಒಂದು, ಮೊದಲನೆಯದಾಗಿ ಸ್ವಾಧ್ಯಾಯ ಸ್ವತಪಸ್ಸು. ನಾವು ಶಾಸ್ತ್ರವಾಕ್ಯಗಳನ್ನ ಗಮನಿಸುತ್ತಾ ಶಾಸ್ತ್ರವಾಕ್ಯಗಳನ್ನ ನಾವೇ ಅದನ್ನು ಓದಿ ಅರ್ಥ ಮಾಡಿಕೊಂಡು ಅದರ ತಪಸ್ಸೆಯಿಂದ ಆ ಪರಮಫಲವನ್ನು ಪಡಿಬಹುದಾಗಿದೆ. ಇನ್ನು ಎರಡನೆಯ ಮಾರ್ಗ, ಭಗವಂತನೇ ನಮಗೆ ಆ ಪ್ರಣವನಾದವನ್ನು ಕೇಳಿಸುವಂತಹ ಕರುಣೆ ಅವನಲ್ಲುಂಟಾದರೆ ಆ ಒಂದು ದಿಶೆಯಲ್ಲಿ ದೈವ ಸಂಕಲ್ಪದಿಂದ, ಆ ಭಗವಂತನಿಂದ, ಆ ಭಗವಂತನ ಕರುಣಾರಸದಿಂದ ನಾವು ಆ ಒಂದು ಪ್ರಣವನಾದ ಬ್ರಹ್ಮಾಂಡ ಪಿಂಡಾಂಡಗಳ ತಾನೇ ತಾನಾಗಿ ಮೊಳಗುತ್ತಿರುವ ಅತ್ಯಾನಂದವಾದಂತಹ ಪ್ರಣವನಾದವನ್ನು ಕೇಳಬಹುದಾಗಿದೆ. ಮೊದಲೆರಡು ಇವಾಗ ಏನು ಹೇಳಿದ್ದೀನಿ, ಸ್ವಾಧ್ಯಾಯ ಸ್ವತಪಸ್ಸು ಮತ್ತು ಕರುಣಾಮಯನಾದಂಥ ಭಗವಂತನಿಂದ ಕೇಳುವಂತಹ ಪ್ರಣವನಾದ, ಇವೆರಡೂ ಕಷ್ಟ ಸಾಧ್ಯ. ಇವೆರಡಕ್ಕಿಂತ ಈಗ ಹೇಳ್ತಾ ಇದ್ದೀನಲ್ಲ ಮೂರನೇ ಮಾರ್ಗ ಬಹಳ ಸೂಕ್ತವಾದ, ಅತ್ಯಂತ ಪ್ರಮುಖವಾದಂತಹ, ಅತ್ಯಂತ ಶ್ರೇಷ್ಠವಾದ ಮಾರ್ಗ. ಗುರುವಿನ ಮಾರ್ಗದರ್ಶನದ ಸಹಾಯದಿಂದ ನಾವು ಆ ಪ್ರಣವನಾದವನ್ನು ಕೇಳಬಹುದಾಗಿದೆ. ಯಾವ ಗುರುವು ಮಹಾಗುರುವು ಪ್ರಣವನಾದವನ್ನು ಕಂಡುಂಡು ಅದು ತನ್ನ ಶಿಷ್ಯರಿಗೂ ಒದಗಲಿ, ಆ ಶಿಷ್ಯರಿಗೂ ಕೇಳಿಸಲಿ, ಆ ಶಿಷ್ಯರಿಗೂ ಆ ಕೃಪಾದೃಷ್ಟ ಆ ಕರುಣಾದೃಷ್ಟಿ ಹರಿಯಲಿ ಎಂಬ ಮಹಾಗುರುವಿನ ದಿಶೆಯಲ್ಲಿ ನಾವು ಸಾಧನೆಯನ್ನು ಮಾಡಿದರೆ ಅದು ಅತ್ಯಂತ ಸುಲಭೋಪಾಯ, ಸುಲಭ ಮಾರ್ಗವಾಗಿದೆ. ಇದನ್ನು ಒಂದು ಉದಾಹರಣೆ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಯಾವುದೋ ಒಂದು ದೊಡ್ಡ ಕಟ್ಟಡಕ್ಕೆ ನಾವೇ ಮೆಟ್ಲು ಹತ್ಕೊಂಡು ಇಪ್ಪತ್ತೆರಡೋ ಇಪ್ಪತ್ತ್ಮೂರನೇ ಮಹಡಿನೋ ಮೇಲೆ ಹತ್ಕೊಂಡು ಹೋಗಬೇಕು ಅಂದರೆ ಅನ್ಯಾನ್ಯ ವಿಷಯಗಳಲ್ಲಿ ನಾಲ್ಕನೇ ಫ್ಲೋರಲ್ಲೋ ಐದನೇ ಫ್ಲೋರಲ್ಲೋ ಆರನೇ ಮಹಡಿಲೋ ಏಳನೇ ಮಹಡಿಲೋ ನಾವು ಸುಸ್ತಾಗ್ಬೋದು ಅಥವಾ ಅನ್ಯಾನ್ಯ ಆಕರ್ಷಣೆಗೆ ಅಲ್ಲೇ ನಿಂತ್ಕೊಂಡ್ಬಿಡ್ಬೋದು ಸ್ವಾಧ್ಯಾಯ ಸ್ವತಪಸ್ಸಿನಿಂದ. ಆದರೆ ಮಹಾಗುರು ಎಂಬ ಲಿಫ್ಟ್ ಇದ್ದರೆ ನಾವು ಎಷ್ಟನೇ ಫ್ಲೋರ್ಗೆ ಹೋಗಿ ತಲುಪಬೇಕೋ, ಯಾವ ಮಹಡಿಗೆ ಹೋಗಿ ಇಳೀಬೇಕೋ ಆ ಬಟನ್ ಒತ್ತಿದ್ರೆ ಸೇಫಾಗಿ ಆರಾಮವಾಗಿ ಯಾವುದೇ ತೊಂದರೆ ಇಲ್ದಂಗೆ, ಅನ್ಯಾನ್ಯ ಆಕರ್ಷಣೆ ಇಲ್ದಂಗೆ ಆ ಲಿಫ್ಟ್ ಮೂಲಕ ಸೇರಬೇಕಾದ ಗಮ್ಯ ಸ್ಥಾನಕ್ಕೆ ಸೇರಿಸ್ತಾನೆ. ಆ ಒಂದು ಮಹಾಗುರುವಿನ ಸಂಕಲ್ಪವು ಈಡೇರುತ್ತೆ. ಈ ಜೀವಿಗೆ ಬೇಕಾದಂತಹ ಆ ಆನಂದದಾಯಕ ಪ್ರಣವನಾದವು ಅವನಿಗೆ ಆ ಪರಮ ಸುಖವನ್ನು ಸಿಗೋ ಹಾಗೆ ಮಾಡ್ತಾನೆ ಅನ್ನೋ ಒಂದು ವಿಷಯವು ಭಾರತೀಯ ಮಹರ್ಷಿಗಳ ನೋಟವಾಗಿದೆ. ಹಾಗಾಗಿ ಈಗ ಈ ಸಂಚಿಕೆಯಲ್ಲಿ ಜ್ಞಾಪಿಸ್ಕೊಂಡಂಗೆ ಮೂರು ಮಾರ್ಗಗಳು ಪ್ರಣವನಾದಕ್ಕೆ. ಒಂದು ಸ್ವಾಧ್ಯಾಯ ಸ್ವತಪಸ್ಸು, ಎರಡನೇದು ಭಗವಂತನ ಕೃಪಾದೃಷ್ಟಿ, ಮೂರನೇದು ಮಹಾಗುರುವಿನ ಮಹಾಸಂಕಲ್ಪದ ದಿಶೆಯತ್ತ ಸಾಧನೆ ಮಾಡೋದು. ಹಾಗಾಗಿ ಪ್ರಣವನಾದವು ನಿತ್ಯ ನಿರಂತರವಾಗಿದೆ, ಬ್ರಹ್ಮಾಂಡ ಪಿಂಡಾಂಡಗಳೇ ಮೊಳಗ್ತಾ ಇದೆ. ನಾವು ಅದು ಮುಸುಕಾಗಿದೆ, ಅದನ್ನು ನಾವು ಕೇಳಬೇಕಾದರೆ ಮಹಾ ಸಾಧನೆಯನ್ನೇ ಮಾಡಬೇಕಾಗಿದೆ. ಆ ಸಾಧನೆಯ ಪರಮ ಫಲವು ಬಹಳ ಅದ್ಭುತವಾದ ಅನಂತ ಸುಖವನ್ನು ಕೊಡುವಂತಹ ಪರಮಾನಂದದ ಶಬ್ದ ಇದಾಗಿದೆ ಅಂತ ಜ್ಞಾಪಿಸ್ಕೋತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.